ಸಂಕೋನಹಟ್ಟಿ ಪಂಚಾಯಿತಿ ಅಧ್ಯಕ್ಷನ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆಯಲ್ಲಿ ಯಶಸ್ವಿಯಾದ ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿತ ಕೈ ಪಕ್ಷದ ಕಲಿಗಳು. ಕೈ ಮೇಲುಗೈ ಮುಗ್ಗರಿಸಿದ ಕಮಲ, ಸೋಲಿನ ಸೇಡು ತೀರಿಸಿಕೊಂಡ athani ಸಾಹುಕಾರ. ರಾಜ್ಯದಲ್ಲೇ ದೊಡ್ಡ ಗ್ರಾಮ ಪಂಚಾಯತ್ ಗದ್ದಿಗೆ ಅಖಾಡವನ್ನ ಗೆದ್ದು ಬೀಗಿದ ಶಾಸಕ ಲಕ್ಷ್ಮಣ ಸವದಿ. ಎಸ್ ತೀವ್ರ ಕುತೂಹಲ ಕೆರಳಿಸಿದ athani ಗ್ರಾಮೀಣ ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ವಿರುದ್ಧದ ಅವಿಶ್ವಾಸ ಗೊತ್ತುವಳಿ ಪರವಾಗಿ ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ್ ಸವದಿ ಬಣದ ನಲವತ್ತೆರಡು ಸದಸ್ಯರು ಕೈ ಎತ್ತಿ ಹಾಲಿ ಅಧ್ಯಕ್ಷರನ್ನ ಅಧಿಕಾರದಿಂದ ಕೆಳಗಿಳಿಸುವ ಮೂಲಕ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬಣಕ್ಕೆ ಮುಖಭಂಗಗೀಡು ಮಾಡಿದ್ದಾರೆ. ಒಟ್ಟು ಐವತ್ತಾರು ಗ್ರಾಮ ಪಂಚಾಯತ್ ಸದಸ್ಯ ಬಲ ಹೊಂದಿರುವ athani ಗ್ರಾಮೀಣ ಪಂಚಾಯತ್ ಅಧ್ಯಕ್ಷರಾಗಿ ಬಿಜೆಪಿಯ ರಮೇಶ್ ಜಾರಕಿಹೊಳಿ ಬಣದ ಸಂತೋಷ್ ಕಕಮರಿ ಕಳೆದ ಒಂದೂವರೆ ವರ್ಷದಿಂದ ಆಡಳಿತ ನಡೆಸ್ತಾ ಇದ್ರು. ಇದೇ ಡಿಸೆಂಬರ್ ಐದರಂದು ಪರಮಾನಂದ ನಾಯ್ಕ ಮತ್ತು ಇತರೆ ಮೂವತ್ತೈದರು ಇತರೆ ಮೂವತ್ತೈದು ಸದಸ್ಯರು ಸಹಿ ಮಾಡಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಗಾಗಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಂಗಾವಿ ಇವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನಾರರಂದು ಎಲ್ಲ ಸದಸ್ಯರಿಗೆ ಡಿಸೆಂಬರ್ ಮೂವತ್ತೊಂದರಂದು ನಡೆಯುವ ಸರ್ವ ಸದಸ್ಯರ ಸಭೆಗೆ ಹಾಜರಾಗಲು ಸೂಚಿಸಲಾಗಿತ್ತು. ಡಿಸೆಂಬರ್ ಮೂವತ್ತೊಂದರಂದು ಗ್ರಾಮ ಪಂಚಾಯತ್ನಲ್ಲಿ ನಡೆದ ಸಭೆಯಲ್ಲಿ ನಲವತ್ತೆರಡು ಸದಸ್ಯರು ಗೊತ್ತುವಳಿ ಪರವಾಗಿ ಮತವನ್ನ ಚಲಾಯಿಸಿದ್ರು. ಇನ್ನುಳಿದ ಹದಿನಾಲ್ಕು ಸದಸ್ಯರು ಸಭೆಗೆ ಗೈರಾಗಿದ್ರು. ಹೀಗಾಗಿ ಅವಿಶ್ವಾಸ ಗೊತ್ತುವಳಿ ಮೇಲುಗೈ ಸಾಧಿಸಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಂಗಾವಿ ಇದನ್ನ ಘೋಷಣೆ ಮಾಡಿದ್ರು. ಅವಿಶ್ವಾಸ ಗೊತ್ತುವಳಿ ನೋಟಿಸ್ ಜಾರಿಯಾದ ನಂತರ ಈ ಮೊದಲು ಅಧ್ಯಕ್ಷರಾಗಿದ್ದ ಸಂತೋಷ್ ಕಕಮರಿ ಕೆಲ ಸದಸ್ಯರನ್ನ ತನ್ನ ಜೊತೆ ಅಜ್ಞಾತ ಸ್ಥಳಕ್ಕೆ ಕರೆದುಕೊಂಡು ಹೋದ ಹಿನ್ನೆಲೆಯಲ್ಲಿ ರೆಸಾರ್ಟ್ ರಾಜಕೀಯ ಪ್ರಾರಂಭಗೊಂಡಿತ್ತು. ಇದರಿಂದ ಕೆಲ ದಿನಗಳವರೆಗೆ ಆತಂಕ ಮೂಡಿಸಿತ್ತಾದರೂ ಸಭೆಗೆ ಅವಿಶ್ವಾಸ ಗೊತ್ತುವಳಿ ಮನವಿಗೆ ಸಹಿ ಮಾಡಿದ್ದ ಸದಸ್ಯರಿಗಿಂತಲೂ ಹೆಚ್ಚು ಜನ ಸದಸ್ಯರು ಹಾಜರಾಗುವ ಮೂಲಕ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಬಣಕ್ಕೆ ಜಯ ದೊರಕಿದೆ. ಈ ಸನ್ ಇದೇ ಸಮಯದಲ್ಲಿ ನಲವತ್ತೆರಡು ಜನ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.
Athani ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ನಡೆಸಲಾಯಿತು. ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ಶ್ರೀ ಪರಮಾನಂದ ನಾಯಕ್ ಹಾಗೂ ಮೂವತ್ತೈದು ಜನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ಪ್ರಕಾರ ಎಲ್ಲ ಸದಸ್ಯರಿಗೂ ನಾವು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ನಾವು ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ. ಅದರ ಪ್ರಕಾರ ಇವತ್ತಿನ ದಿವಸ ನಾವು ಅವಿಶ್ವಾಸ ಗೊತ್ತುವಳಿ ಪಾಸ್ ಮಾಡೋ ಸಲುವಾಗಿ ಬಂದಿದ್ದು. ಅದರ ಪ್ರಕಾರ ಎಲ್ಲರೂ ಪರಿಶೀಲನೆ ಮಾಡಲಾಗಿ ಒಟ್ಟು ಐವತ್ತಾರು ಜನ ಗ್ರಾಮ ಪಂಚಾಯತಿ ಸದಸ್ಯರಿರ್ತಾರೆ. ಮೂವತ್ತೆಂಟು ಜನ ಇದ್ದರೆ ಮಾತ್ರ ಕೋರಂ ಭರ್ತಿಯಾಗುತ್ತೆ. ಆದ ಕಾರಣಕ್ಕಾಗಿ ಅವರ ಹಾಜರಾತಿಯನ್ನು ಪಡೆದುಕೊಳ್ಳಲಾಗಿ ಅವರಲ್ಲಿ ನಲವತ್ತೆರಡು ಜನ ಹಾಜರಾತಿಯನ್ನು ನೀಡಿದರು. ನಲವತ್ತೆರಡು ಜನರಿಗೂ ನಾವು ಏನಿದೆ ಕೈ ಎತ್ತುವ ಮೂಲಕವಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅವರು ನಲವತ್ತೆರಡು ಜನ ಏನಿದೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಪಾಸ್ ಮಾಡಿದ್ದಾರೆ, ಹಾಜರಾತಿ ಮಾಡಿದ್ದಾರೆ. ಹದಿನಾಲ್ಕು ಜನ ಏನಿದೆ ಗೈರು ಉಳಿದಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀವಿ. ಅದರಿಂದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ನಾವು ಪಾಸ್ ಮಾಡಿದ್ವಿ ಅಂತ ನಿಮ್ಮ ನಡವಳಿಕೆಯನ್ನು ಹೇಳ್ತಾ ಇದ್ದೀವಿ.